ನಮಸ್ಕಾರ ಸ್ನೇಹಿತರೆ, ಪವಿತ್ರ ಲೋಕೇಶ್ ನಟ ವಿ ಕೆ ನರೇಶ್ ಈಗ ಲಿವಿಂಗ್ ಟುಗೆದರ್ ನಲ್ಲಿ ಇರುವುದು ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇತ್ತೀಚೆಗೆ ತಮ್ಮನ್ನು ಭಾವುಕರನ್ನಾಗಿ ಮಾಡಿದ ಮಹಿಳೆಯ ಬಗ್ಗೆ ನರೇಶ್ ಹೇಳಿದ್ದಾರೆ. ಆ ಪೋಸ್ಟ್ ವೈರಲ್ ಆಗಿದೆ. ಪವಿತ್ರ ಲೋಕೇಶ್ ಮತ್ತು ಹಿರಿಯ ನಟ ನರೇಶ್ ಅವರ ಪ್ರೇಮಕತೆ ಎರಡು ವರ್ಷಗಳ ಹಿಂದೆ ದೊಡ್ಡ ಚರ್ಚೆಯ ವಿಷಯವಾಗಿತ್ತು ಎಂದು ತಿಳಿದಿದೆ. ಇಬ್ಬರು ತೆಲುಗು ಮತ್ತು ಕನ್ನಡ ಚಲನಚಿತ್ರೋದ್ಯಮಗಳಲ್ಲಿ ಸಾಕಷ್ಟು ಸುದ್ದಿಯಲ್ಲಿದ್ದಾರೆ. ಇದು ಮಾಧ್ಯಮಗಳಲ್ಲಿಯೂ ಚರ್ಚೆಯ ವಿಷಯವಾಯಿತು. ಈ ಇಬ್ಬರ ಪ್ರೇಮ ಕಥೆಯನ್ನು ಆಧರಿಸಿ ಒಂದು ಸಿನಿಮಾ ನಿರ್ಮಾಣವಾಯಿತು. ನರೇಶ್ ಅವರೇ ತಮ್ಮದೇ ನಿರ್ಮಾಣದಡಿಯಲ್ಲಿ ಮಲ್ಲಿ ಪೆಲ್ಲಿ ಎಂಬ ಚಿತ್ರವನ್ನ ನಿರ್ಮಿಸುವ ಮೂಲಕ ತಮ್ಮ ಪ್ರೀತಿಯ ಪ್ರಾಮಾಣಿಕತೆಯನ್ನ ವ್ಯಕ್ತಪಡಿಸುವ ಪ್ರಯತ್ನ ಮಾಡಿದರು. ಪವಿತ್ರ ಲೋಕೇಶ್ ಅವರಿಗೆ ಹತ್ತಿರವಾಗಬೇಕಾದ ಸಂದರ್ಭಗಳನ್ನ ಅವರು ವಿವರಿಸಿದರು. ಆ ಆತುರ ಮುಗಿದ್ದೆ. ಈಗ ನರೇಶ್ ಮತ್ತು ಪವಿತ್ರ ಲೋಕೇಶ್ ಒಟ್ಟಿಗೆ ವಾಸಿಸುತ್ತಿದ್ದಾರೆ. ಅವರಿನ್ನೂ ಮದುವೆ ಆಗಿಲ್ಲ, ಏಕೆಂದರೆ ಅವರು ತಮ್ಮ ಹಿಂದಿನ ಪಾರ್ಟ್ನರ್ ಇಂದ ಇನ್ನೂ ವಿಚ್ಛೇದನ ಪಡೆದಿಲ್ಲ. ಆದರೆ ಇದೀಗ ಅವರು ಲಿವಿಂಗ್ ಟುಗೆದರ್ ನಲ್ಲಿದ್ದಾರೆ. ಈಗ ಅವರು ಯಾವುದೇ ಸಂಘರ್ಷಗಳಿಲ್ಲದೆ ಆರಾಮವಾಗಿ ತಮ್ಮ ಜೀವನವನ್ನ ನಡೆಸುತ್ತಿದ್ದಾರೆ. ಒಬ್ಬ ಮಹಿಳೆ ಮಾಡಿದ ಆ ಒಂದು ಕೆಲಸದಿಂದ ನರೇಶ್ ಹೃದಯ ತುಂಬಿ ಬಂತು. ಆ ಮಹಿಳೆಯ ಮಾತುಗಳಿಗೆ ನರೇಶ್ ಮಾರು ಹೋದನು. ಅವನ ಪಕ್ಕದಲ್ಲಿ ಪವಿತ್ರ ಲೋಕೇಶ್ ಇದ್ದಳು. ಅದನ್ನು ಸಹಿಸಲಾಗದೆ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಈ ವಿಷಯವನ್ನ ಹಂಚಿಕೊಂಡಿದ್ದಾರೆ. ಅವಳು ಯಾರೆಂದು ನನಗೆ ತಿಳಿದಿಲ್ಲ, ಆದರೆ ಪವಿತ್ರ ಮತ್ತು ನನ್ನನ್ನ ಹೈದರಾಬಾದ್ ವಿಮಾನ ನಿಲ್ದಾಣದಲ್ಲಿ ನೋಡಿದಾಗ ನೀವು ಪವಿತ್ರ ಬಗ್ಗೆ ತೋರಿಸುವ ಕಾಳಜಿ ಮತ್ತು ಪ್ರೀತಿ ಅದ್ಭುತವಾಗಿದೆ ಎಂದಳು. ಅವಳನ್ನ ಅಮ್ಮು ಎಂದು ಕರೆಯುವ ರೀತಿ ನನ್ನನ್ನು ಸೆಳೆಯಿತು. ನೀವು ಒಬ್ಬ ಸಂಭಾವಿತ ವ್ಯಕ್ತಿ, ಅವರು ನಿಮ್ಮನ್ನು ಪಡೆದಿರುವುದು ಅದೃಷ್ಟಶಾಲಿ ಮತ್ತು ನೀವು ನಿಜವಾಗಿಯೂ ಅವಳನ್ನು ಪಡೆದಿರುವುದು ಅದೃಷ್ಟಶಾಲಿ ಎಂದಳಂತೆ ಮಹಿಳೆ. ಆ ಮಹಿಳೆ ದೇವರು ನಿನ್ನನ್ನ ಆಶೀರ್ವದಿಸಲಿ ಎಂದು ಹೇಳಿ ಅವನಿಗೆ ಒಂದು ಸಿಹಿ ತಿಂಡಿಗಳ ಪೆಟ್ಟಿಗೆಯನ್ನ ಕೊಟ್ಟು ಹೊರಟು ಹೋದ್ಲು. ಆ ಸಮಯದಲ್ಲಿ ಆಕೆಯ ಮುಖದಲ್ಲಿದ್ದ ಪ್ರಾಮಾಣಿಕತೆ ತನಗೆ ಇಷ್ಟವಾಯಿತು. ಅವಳು ಯಾರೆಂದು ತನಗೆ ತಿಳಿದಿರಲಿಲ್ಲ, ಆದರೆ ತನ್ನ ಜೀವನದುದ್ದಕ್ಕೂ ಅವಳನ್ನ ನೆನಪಿಸಿಕೊಳ್ಳುತ್ತೇನೆ ಮತ್ತು ಇದು ತನ್ನ ಜೀವನದಲ್ಲಿ ಒಂದು ಸ್ಮರಣೀಯ ಕ್ಷಣ ಎಂದು ನರೇಶ್ ಹೇಳಿದರು. ಸ್ನೇಹಿತರೆ, ಇವರಿಬ್ಬರ ಜೋಡಿ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.